ಶ್ರೀ ಗುರು ಬಸವಲಿಂಗಾಯ ನಮಃ. ಇಡೀ ಕಲ್ಯಾಣದ ಚಳವಳಿ ಕಲ್ಯಾಣದಲ್ಲಿ ಜರುಗುತ್ತಿರಬೇಕಾದ್ರೆ ಆ ಚಳವಳಿಗೆ ಶಕ್ತಿ ತುಂಬುವ ನಾಯಕತ್ವ ಸೊಲ್ಲಾಪುರದೊಳಗದ ಅಂತ ಅಲ್ಲಮ ಪ್ರಭುಗಳು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಸಿದ್ದರಾಮರನ್ನು. ಅದರ ನಂತರ ಈ ಮಹಾರಾಷ್ಟ್ರದ ನೆಲದಲ್ಲಿ ಹುಟ್ಟಿದ ವಾರ್ಕರಿ ಚಳವಳಿ ಅತ್ಯಂತ ಕಲ್ಯಾಣದ ಚಳವಳಿ ನಂತರದ ಅತ್ಯಂತ ವೈಚಾರಿಕ ಚಳವಳಿ, ದೊಡ್ಡ ವೈಚಾರಿಕ ಚಳವಳಿ. ಅದಕ್ಕೆ ಪ್ರಭಾವ ಬೀರಿದ್ದು ಕೂಡ ಕಲ್ಯಾಣದ ಶರಣರ ಚಳವಳಿನೇ. ಸಂತ ನಾಮದೇವ ಆತನ ತಾಯಿ ತವರ ಮನೆ ಬಸವ ಕಲ್ಯಾಣ ಆಗಿರೋದ್ರಿಂದ ಕಲ್ಯಾಣದ ಚಳವಳಿಯಿಂದ ಪ್ರಭಾವಿತನಾಗಿ ಮಹಾರಾಷ್ಟ್ರದಲ್ಲಿ ಮತ್ತೊಂದು ವೈಚಾರಿಕ ಚಳವಳಿಯನ್ನು ಹುಟ್ಟು ಹಾಕದ ನೆಲ ಇದು. ಸಂತ ತುಕಾರಾಮಾದಿಯಾಗಿ Mahatma Phule, doctor B R Ambedkar, Prabodhankar Thackeray, ಅನೇಕ ವೈಚಾರಿಕ ಚಳುವಳಿಗಾರರ ನೆಲ ಇದು. ಅದಕ್ಕೆ ಮುಂದುವರೆದು ಇದೇ ಸೊಲಾಪುರ ನೆಲದಲ್ಲಿ ಯಾವ ಬಸವಣ್ಣನವರ ಭಾವಚಿತ್ರವನ್ನು ತೆಗೆದ ಮೇಲೆ ನಾವು ಶವದ ಮೆರವಣಿಗೆ ಮಾಡ್ತೇವಂತ ಶವಗಳು ಹೊರಟು ಹೋದವು ಅಂತ ಹೇಳಿದ್ರಲ್ಲ ಅಕ್ಕವರು, ಅದಕ್ಕೆ ಅಡ್ಡ ಪಲ್ಲಕ್ಕಿಗೆ ಕೋರ್ಟಿಂದ ತಡೆ ತಂದಿದ್ದು ಸೊಲಾಪುರದ ನಿವಾಸಿಗಳೇ. ದುಡಿಯುವ ವರ್ಗ ಮತ್ತು ಅನುಭೋಗಿಸುವ ವರ್ಗ, ಎರಡು ವರ್ಗಗಳಿದಾವೆ ನಮ್ಮಲ್ಲಿ. ಈ ಇಡೀ ಜಗತ್ತು ನಡೆಯುತ್ತಿರೋದು ದುಡಿಯುವ ವರ್ಗದಿಂದ, ನಡೆಸ್ತಿರೋರು ದುಡಿಲಾರದಿರೋರು ಅಂತ. ಅದಕ್ಕಾಗಿಯೇ ಅವರು ಹದಿನಾರು ಬಗೆಯ ದಾನಗಳನ್ನು ಸನಾತನ ಸಂಪ್ರದಾಯವಾದಿಗಳು ಹುಟ್ಟು ಹಾಕಿದ್ರು. ಬಹಳ ಚಂದ ಹೆಸರಿಟ್ಟಿರ್ರಿ ಅದಕ್ಕೆ, ಏನಂತ? ಷೋಡಶ ದಾನಗಳು ಅಂತ. ಎಷ್ಟು ದಾನಗಳ್ರಿ? ಹದಿನಾರು ದಾನಗಳು. ಒಬ್ಬ ದುಡಿಲಾರದ ಮೈಗಳ ನಿಮ್ಮಲ್ಲಿ ದೇವರು ಮತ್ತು ಧರ್ಮದ ಹೆಸರ ಮೇಲೆ ಭಯವನ್ನು ಹುಟ್ಟಿಸಿ ಹದಿನಾರು ಬಗೆಯ ದಾನ ತಗೊಳ್ತಿದ್ದ ನಿಮ್ಮ ಕೈಯಿಂದ. ಶರಣರು ಹೇಳ್ತಾರ, ದಾನ ದೇವರೊಬ್ಬನೇ ಮಾಡ್ತಾನ, ಮನುಷ್ಯಗೆ ದಾನ ಮಾಡೋ ಅಧಿಕಾರ ಹಕ್ಕಿಲ್ಲ. ಅದಕ್ಕೆ ಆದ್ಯ ವಚನಕಾರರಾದಂಥ ಜೇಡರ ದಾಸಿಮಯ್ಯನವರು ಎಳೆಯ ನಿಮ್ಮ ದಾನ ಬೆಳೆಯ ನಿಮ್ಮ ದಾನ ಅಂತ ಹೇಳ್ತಾರ ಅವ್ರು. ದಾನಕ್ಕೆ ಪರ್ಯಾಯವಾಗಿ ಶರಣರು ದಾಸೋಹ ಅಂತ ತರ್ತಾರ ಅವ್ರು. ಈ ಹದಿನಾರು ಬಗೆಯ ದಾನಗಳಲ್ಲಿ ಏನೇನು ಬರ್ತಾವ ಗೊತ್ತದನ್ರಿ? ಧನ, ರೊಕ್ಕರಿ, ಧಾನ್ಯ, ಕನಕ, ವಸ್ತ್ರ, ಶಯನ, ಗಾದಿ, ಹಾಸಿಗೆ ಮಲ್ಕೊಳಕ್ಕೆ, ಚಾಮರ, ಛತ್ರಿ, ಚಾಮರ ಗಾಳಿ ಬೀಸ್ಕೊಳ್ಳೋದು, ಘೃತ, ತುಪ್ಪ, ಎಡಗೈ ಊರಿ ಬಲಗೈಲೆ ಉಳ್ಳಕ್ ಬೇಕಲ್ರಿ ತುಪ್ಪ, ಅದನ್ನೂ ದಾನದೊಳಗೆ ಸೇರಿಸ್ಯಾರ ಅವರು.
ಮುಂದೆ ಹಂಗೆ ಬೆಳ್ಕೋತ ಬೆಳ್ಕೋತ ಪಟ್ಟಿ ಗೋದಾನ, ಭೂದಾನ, ಕನ್ಯಾದಾನ ಇಂಥ ಹದಿನಾರು ಬಗೆಯ ದಾನಗಳನ್ನು ಹುಟ್ಟು ಹಾಕಿ ಅದಕ್ಕೆ shodasha danagalu ಅಂತ ಹೆಸರಿಟ್ರು. ನಿಮ್ಮ ಮನೆಯೊಳಗೆ ಮಗ ಹುಟ್ಟತಂದ್ರ ಆ ಮಗು ಹುಟ್ಲಿಕ್ಕೆ ಕಾರಣ ಯಾರ್ರೀ? ಅಪ್ಪ. ಒಂಬತ್ತು ತಿಂಗಳ ಹೆತ್ತು ಹೊತ್ತು ಹೆತ್ತಕ್ಯಾರು? ತಾಯಿ. ಮಗುವಿನ ಮುಖ ನೋಡ್ಬೇಕು ನೋಡಬಾರ್ದಂತ ನಿರ್ಧಾರ ಮಾಡವ ಯಾರ್ರೀ? ಹತ್ತು ರೂಪಾಯಿ ಪಂಚಾಂಗದವ. ನೀವೆಲ್ಲ ಹುಟ್ಟದ ಕೂಡಲೇ ಮೊದಲು ಮಗನ ಮುಖ ನೋಡಂಗಿಲ್ಲ, ಎಲ್ಲಿಗೆ ಹೋಗ್ತೀರಿ? ಪಂಚಾಂಗ ಕೇಳೋನ್ ಬಲ್ಲಿ ಹೋಗ್ತೀರಿ. ಅವ ಹೇಳ್ತಾನೆ, ಏನಂತ ಹೇಳ್ತಾನ? ದೋಷದ ಮುಖ ನೋಡುವಂಗಿಲ್ಲ. ನೋಡ್ರಿ, ಪಂಚಾಂಗದೊಳಗೆ ತಾಯಿ ಮುಖ ನೋಡ್ಬೇಕು ನೋಡಬಾರ್ದು ಅನ್ನೋದು ಮೆನ್ಷನ್ ಮಾಡಿಲ್ಲ ಅವರು. ಯಾಕಂದ್ರೆ ತಾಯಿ ಅಂತೂ ಹಡದ ಕೂಡಲೇ ನೋಡೇ ನೋಡಿರ್ತಾಳೆ. ಅಪ್ಪ ನೋಡ್ಬೇಕು ಮಾ ನೋಡಬಾರ್ದು ಅನ್ನೋದೇ ಪಂಚಾಂಗದಾಗ ಸೇರ್ಸ್ಯಾರ. ಭಾಳ ಶಾಣೆತನದಲ್ಲಿಂದ ಸೇರ್ಸ್ಯಾರ ಅದನ್ನ ಅವ್ರು. ನೀವು ಪಂಚಾಂಗ ಕೇಳಕ್ ಹೋದ್ರ ಪ್ಲೇ ದೋಷದ, ಏನ್ ಮಾಡ್ಬೇಕ್ರಿ? ದಾನ ಮಾಡ್ಬೇಕ್ರಿ. ಏನ್ ದಾನ ಮಾಡ್ಬೇಕು? ಆಕಳ ದಾನ ಮಾಡ್ಬೇಕು. ನಾವು ಆಕಳ ಸಾಕಿಲ್ರಿ, ಹೆಂಗ ಮಾಡೋನು ಅಂದ್ರೆ ನಿಮ್ದು ಆದಾಯ ಏನದ, ಗಳಿಕೆ ಏನದ, ಇಂತಂಥದ್ದದ ಅಂದ್ರೆ ನೀವು ಬಂಗಾರ ಆಕಳ ದಾನ ಮಾಡ್ರಿ. ಅದು ಆಗ್ಲಿಲ್ಲ ಅಂದ್ರೆ ಬೆಳ್ಳಿ ಆಕಳ ದಾನ ಮಾಡ್ರಿ. ಕೊನೆಗೆ ನೀವೇನು ಕೇಳ್ತೀರಿ, ದಾನ ಯಾರಿಗೆ ಮಾಡ್ಬೇಕ್ರಿ? ಬಡವ್ರಿಗೆ ಯಾರಿಗಾರ ಮಾಡ್ರ ನಡೀತತೇನು? ಏ ನಡೆಯಂಗಿಲ್ಲ, ನಡೆಯಂಗಿಲ್ಲ. ನಮಗೆ ಮಾಡ್ಬೇಕು, ಐಗಳಿಗೆ ಮಾಡ್ಬೇಕು, ಪುರೋಹಿತರಿಗೆ ಮಾಡ್ಬೇಕು. ಹಿಂಗೆ ಈ ಮೈಗಳರು, ಪರಾವಲಂಬಿಗಳು, ಪುರೋಹಿತಶಾಹಿಗಳು ಒಂದು ಹತ್ತು ಸಾವಿರ ಜನಸಂಖ್ಯೆ ಇರೋ ಊರೊಳಗೆ ಹದಿನಾರು ಪೂಜಾ ಮಾಡಿದ್ರೆ ಹದಿನಾರು ಬಗೆಯ ವಸ್ತುಗಳು ಅವ್ರ ಮನೆಗೆ ಬಂದು ಬೀಳ್ತೀವಿ. ಒಂದು ವರ್ಷ ದುಡಿಲಾರ್ದೆ ಕುಂತ ತಿನ್ಬಹುದು. ಹಿಂದ mahatma fule ಅವರು ಒಂದು ದೊಡ್ಡ ಕ್ರಾಂತಿ ಮಾಡ್ಯಾರ ಮಹಾರಾಷ್ಟ್ರದೊಳಗೆ. ತಮಗೆಲ್ಲ ಗೊತ್ತದೋ ಇಲ್ಲೋ ಗೊತ್ತಿಲ್ಲ. ಈ ಎಲ್ಲ ಬಹುಜನರ ಮದುವೆಗಳು ಅವರೇ ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರಿಗೆ ದಕ್ಷಿಣ ಕೊಡೋದು ಬೇಡ, ನಾವೇ ಮಾಡಿದ್ರಾತು ಅಂತ ಹೇಳಿ ಅವರೇ ಮದುವೆ ಮಾಡಿಸ್ತಾರ. ತಕರಾರು ತೆಗಿತಾರ್ರಿ ಯಾರು? ಪುರೋಹಿತರು. ನೀವು ನಿಮ್ಮ ಮದುವೆ ಬೇಕಾದ್ರೆ ಮಾಡ್ಕೋರಿ, ದಕ್ಷಿಣ ನಮಗೆ ಕೊಟ್ಟು ಮಾಡ್ಕೋರಿ ಅಂತ ಅವ್ರ ತಕರಾರು. ಏನ್ ತಕರಾರು ಅದು? ಮದುವೆ ನಿಮ್ಮದು ನೀವು ಮಾಡಿಸ್ಕೋರಿ, ಫುಲೆ ಮಾಡ್ತಾನ ಮಾಡ್ಲಿ, ದಕ್ಷಿಣೆ ನಮಗೆ ಬರಲಿ. ಪಂಚಾಯತಿ ಸೇರ್ತದ್ರಿ ಇದು. ಪಂಚಾಯತಿ ಒಳಗೆ ವಾದ ವಿವಾದ ನಡೀತದ. ಅಲ್ಲಿ ಕೂತು ಜಡ್ಜ್ ಹೇಳ್ತಾನ, ಯಾಕ್ರಿ ಅವರ ಆದಾಯಕ್ಕೆ ನೀವು ಕೊಡ್ಲಿ ಪೆಟ್ಟು ಹಾಕ್ಲಿಕತ್ತೀರಿ?
ಬೇಕಾದ್ರೆ ನಿಮ್ಮ ಮದಿ ನೀವು ಮಾಡಿಸ್ರಿ, ದಕ್ಷಿಣೆ ಅವ್ರಿಗೆ ಕೊಡ್ರಿ. ಅದಕ್ಕೆ ಫುಲೆ ಅವ್ರು ಕೇಳ್ತಾರ ಒಂದು ಮಾತು, ನಿಮ್ಮ ತೀರ್ಪೇನದಲ್ಲ ಇದು, ನಿಮ್ಮ ಜಜ್ಮೆಂಟ್ ಖಾಲಿ ಹಾಳಿ ಇದ್ದಂಗದ. ಜಡ್ಜ್ ಕೇಳ್ತಾನೆ, ಯಾಕೆ ಖಾಲಿ ಹಾಳಿ? ಯಾಕಂದ್ರೆ ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ಜಗತ್ತಿನಾಗ ಚಪ್ಪಲಿ ಹೊಲೆಯವ್ರು ನಾವು, ಬಟ್ಟಿ ಹೊಲೆಯವ್ರು ನಾವು, ಬಟ್ಟಿ ಒಗೆಯವ್ರು ನಾವು, ಧಾನ್ಯ ಬಿತ್ತವ್ರು ನಾವು, ಬೀಸವ್ರು ನಾವು. ಈ ಪುರೋಹಿತರು ಒಂದು ಕೆಲಸ ಮಾಡಲಿ, ಅವ್ರ ಚಪ್ಪಲಿ ಅವರೇ ಹೊಲ್ಕೊಳ್ಳಿ, ರೊಕ್ಕ ನಮಗೆ ತಂದು ಕೊಡ್ಲಿ. ಅವ್ರ ಬಟ್ಟೆ ಅವರೇ ಒಕ್ಕೊಳ್ಳಿ, ರೊಕ್ಕ ನಮಗೆ ತಂದು ಕೊಡ್ಲಿ. mahatma fule ಅವರು ಈ ನೆಲದೊಳಗೆ ಮಾಡದಂಥ ಕ್ರಾಂತಿ ಇದು. ಮುಂದೆ ಇದು ಮುಂಬೈ ಪ್ರಾಂತ್ಯದ ಸರ್ಕಾರದೊಳಗ ಕೋರ್ಟ್ವರೆಗೂ ಹೋಗ್ತತಿ. ಕರ್ನಾಟಕದ ಸರ್ ಕಂಬಳಿ ಸಿದ್ದಪ್ಪನವರು ಮುಂಬೈ ಪ್ರಾಂತ್ಯದ ಶಿಕ್ಷಣ ಸಚಿವರಾದರು. ಆಗಿದು ಕೋರ್ಟ್ ಒಳಗೆ ಬರ್ತದ, ಅಲ್ಲೂ ಕೂಡ ಇದೇ ಫೈಸಲ ಆಗ್ತದ. ಕೋರ್ಟಿನ ವರ್ಡಿಕ್ಟ್ ನಂಬಲ್ಲದ. ಕರುಣೇಶ್ವರಪ್ಪ ಅವ್ರ ಮೊನ್ನೆ ಕಳಿಸ್ಯಾರ ವೆಬ್ಸೈಟಿಂದ ಒಂದು ಲೇಖನ, ಅದರ ಕುರಿತು ನಾನು ಬರೆಯೋನಿದ್ದೀನಿ. ಅಕ್ಕವರು ಈ ಕುರಿತು ಬಹಳಷ್ಟು ಹೇಳ್ಯಾರ, ಲಿಂಗಾಯತರು ಜಾತಿ ಲಿಂಗಾಯತರಾಗಬಾರ್ದು, ನೀತಿ ಲಿಂಗಾಯತರಾಗಬೇಕು ಅಂತ. ಶ್ರೀಶೈಲ್ ಮಸೂತಿ ಸರು ಒಂದು ದೊಡ್ಡ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಇವತ್ತು ನಾವು ಇಲ್ಲಿ ಬಂದವರು ಸೇರಿದವರೆಲ್ಲ ಒಂದು ನಿರ್ಧಾರ ಮಾಡಬೇಕು, ಲಿಂಗಾಯತರಾಗೋದು. ಲಿಂಗಾಯತರಾಗೋದಂದ್ರೆ ಏನ್ರಿ? ಮೊದಲನೇದು ಗುಡಿ ಗುಂಡಾರಕ್ಕೆ ಹೋಗೋದು ಬಿಡೋದು. ಬಸವಣ್ಣವರೇ ಹೇಳ್ತಾರ, ಉಳ್ಳವರು ಶಿವಾಲಯವ ಮಾಡುವರು ನಾನೇನು ಮಾಡಲಿ ಬಡವನಯ್ಯ. ಅಷ್ಟೇ ಅಲ್ರಿ, ಸರ್ವಜ್ಞ ಹದಿನೇಳನೇ ಶತಮಾನದಾಗ ಹೇಳ್ತಾನ, ಲಿಂಗಾಯತರು ಗುಡಿಗೆ ಹೋಗೋ ಸಂಸ್ಕೃತಿ ಅವ್ರು ಅಲ್ಲ. ಲಿಂಗಾಯತರಿಗೆ ಗುಡಿ ಇಲ್ಲ, ಆಗಿಲ್ಲ, ಹೋಗಿಲ್ಲ, ಮ್ಯಾಗಿಲ್ಲ, ಕೆಳಗಿಲ್ಲ, ತಾಗಿಲ್ಲ, ತಪ್ಪು ತಡೆ ಇಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಗುಡಿ ಅಂದ್ರೆ ಏನು? ಒಬ್ಬ ಎಜುಕೇಟೆಡ್ ಫೂಲ್, ಒಬ್ಬ ಸುಶಿಕ್ಷಿತ ಮೂರ್ಖ ರೊಕ್ಕ ಕೊಟ್ಟು ಏನೂ ಖರೀದಿ ಮಾಡ್ಲಾರ್ದೆ ಖಾಲಿ ಕೈಲೇ ಬರ್ತಾನಲ್ಲ, ಅದೇ ದೇವ್ರ ಗುಡಿ ಅಂತ ಹೇಳ್ತಾರ. ದೇವಸ್ಥಾನಗಳು ಶೋಷಣೆಯ ಕೇಂದ್ರಗಳು, ಅನಾಚಾರದ ಕೇಂದ್ರಗಳು, ಸುಲಿಗೆಯ ಕೇಂದ್ರಗಳು. ಲಿಂಗಾಯತ ಧರ್ಮದಲ್ಲಿ ಗುಡಿ ಸಂಸ್ಕೃತಿ ಇಲ್ಲ. ಇವತ್ತು ನಾವು ಪ್ರತಿಜ್ಞೆ ಮಾಡೋಣ, ಲಿಂಗಾಯತರು ಯಾರು ಗುಡಿಗೆ ಹೋಗೋದಿಲ್ಲ. ಮೊದಲನೇ ಪ್ರತಿಜ್ಞೆ ಇಲ್ಲ ಆಗಬೇಕು. ನೀವು ಹೋಗ್ತೀರಿ ಗುಡಿಗೆ, ನಾವೇ ಎಲ್ಲ ಕಡೆ ಗುಡಿಗೆ ಹೋಗೋರ್ರಿ. ಈ ಕಡೆ ಲಿಂಗಾನೂ ಕಟ್ಕೊಂಡಿರ್ತೀವಿ, ಗುಡಿಗೂ ಹೋಗ್ತೀವಿ, ಅಂಗಿ ಕಳ್ಕೊಂಡು ಕ್ಯೂನ್ಯಾಗ ನಿಂತಿರ್ತೀವಿ, ಬಿಳಿ ಸೀರೆ ಉಟ್ಕೊಂಡು ಹೋಗ್ತೀವಿ, ಕರಿ ಬಟ್ಟೆ ಹಾಕೊಂಡು ಹೋಗ್ತೀವಿ, ತಲಿ ಬೋಳಸ್ಕೋತೀವಿ. ಲಿಂಗಾಯತರು ಲಿಂಗಾಯತರಾಗಕ್ಕಿಂತ ಬೇರೆ ಬೇರೆ ಏನೇನೋ ಆಗಿವಿ ಈಗ.
ಆ ಕೂದಲ ನೀವೇನು ಕೊಟ್ಟಿರ್ತಿರಲ್ಲ ತಲಿ, ಇನ್ನ ಗುಡಿ ಹೊರಗೆ ಬಂದಿರಲ್ಲ, ಐದು ಸಾವಿರ ರೂಪಾಯಿ ಒಂದು ಕಿಲೋದಂಗೆ ಮಾರ್ತದ. ನೆನಪದನ್ ನಿಮಗೆ ಗೊತ್ತದೇನ್ರಿ? ಒಂದು ಕಿಲೋ ಕೂದಲು ನೀವು ತಲೆ ಮ್ಯಾಗಿಂದ ಕೊಟ್ಟಿದ್ದು ನಿಮ್ಮ ಎದುರೇ ಮಾರಾಟ ಮಾಡ್ತಾರ. ಅದಕ್ಕೆ ದೇವಸ್ಥಾನ ಅಂದ್ರೆ ಸುಲಿಗೆಯ ಕೇಂದ್ರಗಳು, ವ್ಯಾಪಾರದ ಕೇಂದ್ರಗಳಂತ ಹೇಳೋರು ದಾರ್ಶನಿಕರು. ಒಂದು ಕಿಲೋ ಕೂದಲಕ್ಕೆ ಐದು ಸಾವಿರ. ಆದ್ರೆ ಒಬ್ಬ ರೈತ ಒಂದು ವರ್ಷ ಇಡೀ ತನ್ನ ಹೊಲದಾಗ ಬೆಳಿತಾನಲ್ರಿ ಕಬ್ಬ, ಆ ಕಬ್ಬು ಎಷ್ಟು ರೂಪಾಯಿಗೆ ಟನ್ ಹೋಗ್ತದ್ರಿ? ಎರಡು ಸಾವಿರದಿಂದ ಮೂರು ಸಾವಿರ. ಎಷ್ಟು ಸಲ ನೀವು ಫ್ಯಾಕ್ಟ್ರಿ ಮಾಲಕರು ಕೂಡ ಹೋಗಿ ಹೋಗಿ ಮಾತುಕತೆ ಆಡಬೇಕು? ಅಕ್ಕವ್ರು ಹೇಳಿದ್ರಲ್ಲ, ನಮ್ಮ ಉತ್ಪನ್ನಕ್ಕೆ ನಾವು ಬೆಲೆ ನಿರ್ಧಾರ ಮಾಡೋದು ರೈತನಿಗೆ ಅಧಿಕಾರ ಇಲ್ಲ. ಬಂಡವಾಳಶಾಹಿಗಳ ಹತ್ರ ಹೋಗ್ಬೇಕು ನೀವು. ಒಂದು ಟನ್ ಕಬ್ಬು ನಿಮ್ಮ ರಕ್ತ ಬೆವರು ಎಲ್ಲ ಸುರಿಸಿ ನೀವು ಮಾಡಿದ್ದು ಕೇವಲ ಎರಡು ಸಾವಿರದ ಏಳ್ನೂರಿಂದ ಮೂರು ಸಾವಿರ ರೂಪಾಯಿಗೆ ಒಂದು ಟನ್ ಹೋದ್ರೆ, ಮೈಗಾಳರು ಕೂತ್ ಏನು ವ್ಯಾಪಾರ ಇಟ್ಕೊಂಡಾರಲ್ರಿ ದೇವಸ್ಥಾನದಾಗ, ನಿಮ್ಮ ಕೂದಲು ತಗೊಂಡಿದ್ದ ಐದು ಸಾವಿರ ರೂಪಾಯಿಗೆ ಒಂದು ಕಿಲೋ ನಂಗೆ ಅವ್ರು ಮಾರ್ತಾರ. ಭಾಳ ಎಚ್ಚರಿಕೆಯಿಂದ ಲಿಂಗಾಯತರು ದೇವಸ್ಥಾನಕ್ಕೆ ಹೋಗಬೇಕು, ಹೋಗಬಾರ್ದು, ಪಂಚಾಂಗ ಕೇಳಬೇಕು, ಕೇಳಬಾರ್ದು. ನಮ್ಮ ಮಾತು ಯಾರ್ದು ಕೇಳಬೇಡ್ರಿ ನೀವು. ವಚನಗಳು ಸಾಧ್ಯ ಆದ್ರೆ ಓದ್ರಿ. ಕನ್ನಡ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೆ ಮರಾಠಿ ಒಳಗೂ ಕೂಡ ವಚನಗಳು ಅನುವಾದಗೊಂಡಾವ. ವಚನ ಏನು ಹೇಳ್ತದ ಅಷ್ಟನ್ನು ನಾವು ಮಾಡಿದ್ರೆ ಸಾಕು, ಲಿಂಗಾಯತರಾಗ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ಹೇಳ್ತಾ, ಮಸೂತಿ ಸರ್ ಬಹಳ ಉತ್ಸಾಹದಿಂದ ಸೊಲಾಪುರ ನಗರದಲ್ಲಿ ಬಸವ ತತ್ವದ ಸಮಾವೇಶವನ್ನು ಮಾಡಿದ್ದಾರೆ. ತಾವೆಲ್ಲರೂ ಬಸವಾಯತರಾಗರಿ, ಲಿಂಗಾಯತರಾಗರಿ ಅನ್ನುವ ಕರೆಯನ್ನು ಕೊಡ್ತಾ ನನ್ನನ್ನು ದೂರದಿಂದ ಕರೆಸಿ ನಾಲ್ಕು ಮಾತಾಡುವ ಅವಕಾಶ ಮಾಡಿಕೊಟ್ಟ ಅವರಿಗೂ ಹಾಗೂ ಬಹಳ ತಾಳ್ಮೆಯಿಂದ ನನ್ನ ಮಾತನ್ನು ಕೇಳಿಸ್ಕೊಂಡ ಇನ್ ಅವರ ಮನವಿ ಇನ್ನೊಂದದ, ಬಸವ ತತ್ವ ಯಾರು ಬಹಳ ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ಯಾರ ಅವರಿಗೆಲ್ಲ ಬಹಳ ದುಃಖದ ಸಂಗತಿಗಳೇ ಆಗ್ಯಾವ. ಹಿಂದೆ ಹಿಡ್ಕೊಂಡಿದ್ದು ಬಸವಾದಿ ಶಿವಶರಣರು ಕೂಡ ಕಲ್ಲಿನ ಮುಳ್ಳಿನ ಮೇಲೆ ನಡಿಬೇಕಾಯ್ತು. ಯಾರ್ಯಾರು ಬಸವ ತತ್ವದಾಗ ಅದಾರ ಅವರಿಗೆಲ್ಲ ದೊಡ್ಡ ತೊಂದರೆಗಳೇ ಅದಾವ. ಅಂಥದ್ರಲ್ಲಿ ಅಕ್ಕಲಕೋಟೆಯ ರೇವಣಸಿದ್ಧ ಶರಣರನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ. ತಮಗೆ ಎಷ್ಟು ಮಂದಿಗೆ ಗೊತ್ತದ ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಒಂದು ಘಟನೆ ಹೇಳ್ತೀನಿ ನಾನು. ಹಿಂದೆ ಬ್ರಿಟಿಷ್ ಸರ್ಕಾರದೊಳಗೆ ಜನಗಣತಿ ಆರಂಭ ಆಗ್ತದೆ. ಜನಗಣತಿ ಆರಂಭ ಆದಾಗ ಪುಣೆಯ ಒಂದು ಜನಗಣತಿ ಅಧಿಕಾರಿ ಒಂದು ನೋಟಿಸ್ ಹೊರಡಿಸ್ತಾರ, ಜಾಹೀರಾತು ಕರಪತ್ರ ಹೊರಡಿಸ್ತಾರ. ಆ ಕರಪತ್ರದಾಗ ಲಿಂಗಾಯತರನ್ನ ನಾಲ್ಕು ಭಾಗ ಆಗಿ ವರ್ಗೀಕರಣ ಮಾಡಿದ್ರು ಅವರು.
ಆಣೆವಾರು ಲಿಂಗಾಯತರು ಅಂತ ಅದಕ್ಕೆ ಕರೀತಾರೆ. ಒಂದಷ್ಟು ಭಾಳ ದೊಡ್ಡ ದೊಡ್ಡ ಜಾತಿಯವ್ರಿಗೆ ಎಲ್ಲಿ ಹಾಕಿದ್ರಿ ಒಂದ್ ರೂಪಾಯಿ ಲಿಂಗಾಯತರು, ಅದಕ್ಕಿಂತ ಸ್ವಲ್ಪ ಕೆಳಗಿನವರಿಗೆ ಎಂಟಾಣೆ ಲಿಂಗಾಯತರು, ಅದಕ್ಕಿಂತ ಸ್ವಲ್ಪ ಕೆಳಗಿನವರಿಗೆ ರೀ ನಾಲ್ಕಾಣೆ ಲಿಂಗಾಯತರು ಅಂತ. ಇದು ಅಕ್ಕಲಕೋಟೆ ಶರಣರ ಕಣ್ಣಿಗೆ ಬೀಳ್ತದೆ. ಪ್ರತಿಭಟನೆ ಮಾಡ್ತಾರ ಅವರು, ಬಸವ ಧರ್ಮದೊಳಗೆ ಜಾತಿಗಳಿಲ್ಲ, ಜಾತಿ ಭೇದ ಇಲ್ಲ, ಇದು ಹ್ಯಾಂಗಾಯ್ತು? ಪುಣೆಗೆ ಹೋಗ್ತಾರ ಅವರು, ಬ್ರಿಟಿಷ್ ಅಧಿಕಾರಿಗೆ ಭೇಟಿ ಆಗ್ತಾರ. ಅವ ಹೇಳ್ತಾನ, ನಿಮ್ಮ ಸಮಾಜದ ದೊಡ್ಡ ಲೀಡರ್ ಅದಾನಲ್ಲಪ್ಪ ಸೊಲಾಪುರದಾಗ, ಲಿಂಗಿ ಬ್ರಾಹ್ಮಣ ಪ್ರಕಾಶನ ಸಂಸ್ಥೆ ತೆಗೆದು ಬಸವ ಚರಿತ್ರೆನ ಹಾಳು ಮಾಡ್ಲಿಕ್ಕೆ ರೊಕ್ಕ ಕೊಟ್ಟಲ್ಲ ವಾರದ ಮಲ್ಲಪ್ಪ, ಅವನಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾರ. ಶರಣರ ಅಲ್ಲಿಗೆ ಬರ್ತಾರ, ಅಕ್ಕಲಕೋಟೆ ಶರಣರು. ವಾರದ ಮಲ್ಲಪ್ಪ ಕೇಳ್ತಾರ, ಏ ನಾ ನಡಿ ನಡಿ ಒಳಗೆ ಏನದ ಅದು ಬರೆದು ಕೊಟ್ಟಿನ ಹೋಗಂತಾರ. ಅಷ್ಟಕ್ಕೆ ಬಿಡೋದಿಲ್ರಿ. ಅಕ್ಕಲಕೋಟೆ ಶರಣರು ಇದೊಂದು ಯುದ್ಧವಾಗಿ, ಒಂದು ಸಮರವಾಗಿ ತಗೊಂಡು ಬೆಳಗಾವಿ ಒಳಗ ಒಂದು ದೊಡ್ಡ ಸಭೆ ಸೇರಿಸ್ತಾರ. ಮೂರು ದಿವಸ ಸಭೆ ನಡೀತೈತಿ. ದೊಡ್ಡ ದೊಡ್ಡ ಜಗದ್ಗುರುಗಳು ಬರ್ತಾರ. ಲಿಂಗಾಯತ ಧರ್ಮದಾಗ ಜಾತಿ ಅದಾನವರು ಒಂದ್ ಕಡೆ, ಇಲ್ಲನವರು ಒಂದ್ ಕಡೆ. ವಚನದ ಮೇಲೆ ನೀವು ಅದನ್ನು ಸಾಬೀತು ಮಾಡಬೇಕು ಅಂದಾಗ ಯಾರಿಗೂ ಮಾಡೋಕ್ಕಾಗಲ್ಲ. ಕೊನೆಗೆ ಲಿಂಗರಾಜ್ ದೇಸಾಯಿ ಅವರು ನಡುಬರ್ಕ್ ಬಂದು ವಾರದ ಮಲ್ಲಪ್ಪ ಅವರಿಗೆ ಹೇಳಿಸಿ, ಇಲ್ಲ ಲಿಂಗಾಯತರೊಳಗ ಜಾತಿ ವ್ಯವಸ್ಥೆ ಇಲ್ಲ, ಎಲ್ಲರೂ ಒಂದೇ, ಹಂಗೆ ಬರೆದು ಕೊಡ್ರಿ ನೀವು ಬ್ರಿಟಿಷ್ ಅಧಿಕಾರಿಗೆ ಅಂತ ಹೇಳಿದಾಗ ಮತ್ತದು ಹೋಗ್ತದೆ. ಇದು ಯಾರು ಹೋರಾಟಲಿಂದ ಆಗಿದ್ರಿ? ಅಕ್ಕಲಕೋಟೆ ಶರಣರು, ರೇವಣಸಿದ್ಧ ಶರಣರು. ಮುಂದೆ ನಾವೇನ್ ಮಾಡಿದ್ವಿ? ಲಿಂಗಾಯತರಲ್ಲಿರ್ತಕ್ಕಂಥ ಮ್ಯಾಗಿನ ವರ್ಗದವರು ಅವ್ರಿಗೆ ತ್ರಾಸ ಕೊಟ್ವಿ. ಅವರು ಬಸವ ತತ್ವನೇ ಬಿಟ್ಟು ಸಿದ್ಧಾರೂಢರ ಭಕ್ತರಾದರು. ಬಸವ ತತ್ವಕ್ಕೆ ಹೋಗೋವರಿಗೆ ಈ ಸವಾಲುಗಳು ಸಹಜವಾದವು. ಬಸವ ತತ್ವ ಅನ್ನೋದೇ ಕಲ್ಲ ಮುಳ್ಳಿನ ದಾರಿ. ನಾವೆಲ್ಲ ಅದಕ್ಕೆ ಸಜ್ಜಾಗಬೇಕು. ಕಲ್ಲ ಮುಳ್ಳ ಈ ಕಡೆ ಎತ್ತಿಟ್ಟು ನಡೆಯುವ ಧೈರ್ಯ, ದೃಢ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡುವ ಅವಕಾಶ ಕೊಟ್ಟಂತ ಎಲ್ಲರಿಗೂ, ಕೇಳಿದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿ ಹೇಳ್ತಾ ಮಾತು.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.